ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಜೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆಗೆ ಪ್ರದರ್ಶಿಸುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ನೆರಳಲ್ಲಿ ಕಲಾವಿದನ ಜೀವನದ ಕುರಿತು, ಆತ ನಡೆದು ಬಂದ ಹಾದಿಯ ಕುರಿತು ಸಣ್ಣ ಅವಲೋಕನ ಮಾಡುವ ಪ್ರಯತ್ನ ಯಕ್ಷಧ್ರುವತಾರೆ. ನಾನು ಶ್ರವಣ್ ಉಡುಪ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಹಲವಾರು ವರ್ಷಗಳಿಂದ ಕಿರೀಟವೇಷ, ಪುಂಡುವೇಷ, ನಾಟಕೀಯ ವೇಷಗಳಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಇದೀಗ ಸದ್ಯಕ್ಕೆ ಅತಿಥಿ ಕಲಾವಿದರಾಗಿ ವಿವಿಧ ಮೇಳಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಶ್ರೀ ಉಬರಡ್ಕ ಉಮೇಶ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಸುಳ್ಯ ತಾಲೂಕಿನ ಉಬರಡ್ಕದಲ್ಲಿ ದಿವಂಗತ ಕಿಟ್ಟಣ್ಣ ಶೆಟ್ಟಿ ಹಾಗೂ ಯಮುನಾ ದಂಪತಿಗಳ ಸುಪುತ್ರನಾಗಿ ಜುಲೈ ಹದಿನಾರು ಸಾವಿರದ ಒಂಬೈನೂರ ಐವತ್ತ ಎಂಟರಂದು ಜನಿಸಿದ ಉಬರಡ್ಕ ಉಮೇಶ್ ಶೆಟ್ಟಿಯವರು ಬಾಲ್ಯದಲ್ಲಿಯೇ ಯಕ್ಷಗಾನದತ್ತ ಒಲವು ಹೊಂದಿದ್ರು. ತಮ್ಮ ಸೋದರ ಮಾವ ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರಾದ ದಿವಂಗತ ಅಳಿಕೆ ರಾಮಯ್ಯ ರೈಯವರಿಂದ ಪ್ರೇರಣೆಗೊಂಡು ಏಳನೇ ತರಗತಿಯ ವ್ಯಾಸಂಗ ಪೂರೈಸಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಸ್ಥಾಪನೆಗೊಂಡ ಧರ್ಮಸ್ಥಳ ಲಲಿತ ಕಲಾ ಕೇಂದ್ರದ ಪ್ರಥಮ ಸಾಲಿನ ವಿದ್ಯಾರ್ಥಿಯಾಗಿ ಸೇರ್ಪಡೆಗೊಂಡ್ರು. ಯಕ್ಷಗಾನದ ಮೇರುಗುರುಗಳಾದ ದಿವಂಗತ ಕುರಿಯ ವಿಠಲಶಾಸ್ತ್ರಿ ಹಾಗೂ ಪಡ್ರೆ ಚಂದೂರವರಿಂದ ಯಕ್ಷಗಾನದ ಪ್ರಾಥಮಿಕ ಹೆಜ್ಜೆಗಾರಿಕೆ ಹಾಗೂ ಬಣ್ಣಗಾರಿಕೆ ಕಲಿತು ಅದೇ ವರ್ಷ ಧರ್ಮಸ್ಥಳ ಮೇಳದಲ್ಲಿ ತಿರುಗಾಟ ಪ್ರಾರಂಭಿಸಿ ಒಂದೇ ಮೇಳದಲ್ಲಿ ನಲವತ್ತ ಮೂರು ವರ್ಷಗಳ ಕಾಲ ಸುದೀರ್ಘ ಯಕ್ಷಪಯಣವನ್ನ ನಡೆಸಿದ್ದಾರೆ. ಯಕ್ಷಗಾನ ಕಂಡ ಅಪ್ರತಿಮ ಹಿಮ್ಮೇಳ ಕಲಾವಿದರಾದ ಕಡತೋಕ ಶ್ರೀ ಮಂಜುನಾಥ ಭಾಗವತರು ಹಾಗೂ ಚಿಪ್ಪಾರು ಕೃಷ್ಣಯ್ಯ ಬಳ್ಳಾಲರ ಗರಡಿಯಲ್ಲಿ ಪಳಗುತ್ತಾ ಕೇವಲ ಒಂದೇ ಪಾತ್ರಕ್ಕೆ ಸೀಮಿತಗೊಳ್ಳದೆ ಪುಂಡುವೇಷ, ಕಿರೀಟವೇಷ, ನಾಟಕೀಯ ಪಾತ್ರದ ಜೊತೆಗೆ ಸ್ತ್ರೀ ವೇಷಕ್ಕೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿ ಪಾತ್ರವನ್ನ ಜೀವಿಸುತ್ತಾ ಅದೆಷ್ಟೋ ಪಾತ್ರಗಳಿಗೆ ತಾವೇ ಅನ್ವರ್ಥನಾಮವಾಗುವಂತೆ ಮಾಡಿದವರು ಉಬರಡ್ಕ ಉಮೇಶ್ ಶೆಟ್ಟಿಯವರು. ಪುತ್ತೂರು ನಾರಾಯಣ ಹೆಗ್ಡೆಯವರ ಕಾಲಾನಂತರ ಅಣ್ಣಪ್ಪನ ಪಾತ್ರವನ್ನ ನಿರ್ವಹಿಸುತ್ತಾ ಆ ಪಾತ್ರಕ್ಕೆ ಕೊಂಚವೂ ಕುಂದು ಕೊರತೆ ಬಾರದಂತೆ ನಿಭಾಯಿಸಿದ ಕೀರ್ತಿಯು ಇವರಿಗೆ ಸಲ್ಲುತ್ತದೆ. ವೃತ್ತಿಪರ ಯಕ್ಷಗಾನದಿಂದ ನಿವೃತ್ತರಾದ ಬಳಿಕ ಹಲವಾರು ಮೇಳಗಳಲ್ಲಿ ಅತಿಥಿ ಕಲಾವಿದರಾಗಿ ಕಾಣಿಸಿಕೊಂಡ ಇವರು ಸದ್ಯ ಹನುಮಗಿರಿ ಮೇಳದಲ್ಲಿ ಅತಿಥಿ ಕಲಾವಿದರಾಗಿ ರಂಗದಲ್ಲಿ ರಾರಾಜಿಸುತ್ತಾ ತಮ್ಮ ಕಲಾಸೇವೆಯನ್ನ ಮುಂದುವರೆಸುತ್ತಿದ್ದಾರೆ. ಮಡದಿ ಹಾಗೂ ಎರಡು ಪುತ್ರರೊಡನೆ ಸುಖಿ ಸಂಸಾರವನ್ನ ನಡೆಸುತ್ತಿರುವ ಇವರು ತಮ್ಮ ಮಕ್ಕಳನ್ನು ಯಕ್ಷಗಾನದಲ್ಲಿ ಹವ್ಯಾಸಿ ಕಲಾವಿದರಾಗಿ ಮುಂದುವರಿಯೋದಕ್ಕೆ ಪ್ರೇರೇಪಿಸಿದ್ದಾರೆ. ಹಲವಾರು ಯಕ್ಷನಾಟ್ಯ ತರಗತಿಗಳ ಮೂಲಕ ಅನೇಕ ಶಿಷ್ಯರನ್ನು ಸಂಪಾದಿಸಿರುವ ಇವರು ಪುರಸ್ಕಾರದ ಹಿಂದೆ ಹೋಗದಿದ್ರೂ ಹಲವಾರು ಪ್ರಶಸ್ತಿಗಳು ಇವರನ್ನ ಅರಸಿಕೊಂಡು ಬಂದು ಇವರ ಮಡಿಲು ಸೇರಿವೆ. ಕೇವಲ ಪಾರಂಪರಿಕ ಯಕ್ಷಗಾನ ಮಾತ್ರವಲ್ಲದೆ ಥಿಯೇಟರ್ ಯಕ್ಷಗಾನದಲ್ಲೂ ದೇಶದ ವಿವಿಧ ಭಾಗಗಳಲ್ಲಿ ಭಾಗವಹಿಸಿ ಕಲೆಯ ಬೆಳವಣಿಗೆಗೆ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ. ಒಬ್ಬ ಯಕ್ಷಕಲಾನುಭವಿಯಾಗಿ ಕಿರಿಯರಿಗೆ ಕೇವಲ ಸಂಪನ್ಮೂಲ ವ್ಯಕ್ತಿಯಾಗಿರದೆ ಹಲವಾರು ಯಕ್ಷಗಾನ ಸ್ಪರ್ಧೆಗಳಲ್ಲಿ ಸಮರ್ಥ ತೀರ್ಪುಗಾರನಾಗಿಯೂ ಭಾಗವಹಿಸಿ ಬೆಳೆಯುತ್ತಿರುವ ಕಲಾವಿದರನ್ನ ತಿದ್ದಿ ತೀಡುತ್ತಿರುವ ಇವರು ಯಕ್ಷ ಧ್ರುವತಾರೆಯ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊಟ್ಟ ಮೊದಲಾಗಿ ಕೇಳಬೇಕು ಅಂತಾದರೆ, ತಾವು ತಮ್ಮ ಹೆಸರೇ ಹೇಳುವಾಗೆ ಉಬರಡ್ಕದವರು.
ಹ್ಞೂ ಹೌದು.
ಹಾಗಾಗಿ ತಮ್ಮ ಬಾಲ್ಯ ಹೇಗಿತ್ತು, ತಮ್ಮ ವಿದ್ಯಾಭ್ಯಾಸ ಹೇಗಿತ್ತು?
ಉಬರಡ್ಕ ಅಂದರೆ ಸುಳ್ಯ ತಾಲೂಕಿನ ಒಂದು ಕುಗ್ರಾಮ. ಅಲ್ಲೇ ನನ್ನ ಹುಟ್ಟು. ನಾವು ಮೊದಲು ಅಳಿಕೆಯಲ್ಲಿದ್ದೆವು, ಆಮೇಲೆ ಅಲ್ಲಿ ಹೋದೆವು. ನಾನು ಹುಟ್ಟಿದ ಮೇಲೆ ನಾವು ಅಲ್ಲಿ ಬದುಕ್ತಾ ಇದ್ದೇವೆ.
ಹಾಂ
ತಂದೆ ತಾಯಿಗಳು, ಅಣ್ಣೊಬ್ಬ, ಅಕ್ಕ, ಮತ್ತು ತಮ್ಮಂದಿರಿಬ್ಬರು, ತಂಗಿಯಂದಿರಿಬ್ಬರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ನನ್ನ ವಿದ್ಯಾಭ್ಯಾಸ, ಪ್ರಾಥಮಿಕ ವಿದ್ಯಾಭ್ಯಾಸ ಕಳೆಯಿತು.
ಹಾಂ ಹಾಂ ಹ್ಞೂ
ಮತ್ತು ಯಕ್ಷಗಾನದ ಬಗ್ಗೆ ಹೆಚ್ಚು ಆಸಕ್ತಿ ಬೆಳೆಯಿತು.
ಹ್ಞೂ ಹ್ಞೂ
ಆದ ಕಾರಣ ಯಕ್ಷಗಾನಕ್ಕೆ ನಾನು ಬರುವ ಹಾಗಾಯಿತು.
ಹ್ಞೂ ಹಾಂ ಹಾಂ ಈಗ ಯಕ್ಷಗಾನದ ಬಗ್ಗೆ ಹೇಳಬೇಕು ಅಂತಾದರೆ, ತಮಗೆ ಕುಟುಂಬದಿಂದಲೂ ಒಂದು ರೀತಿಯ ಪ್ರೇರಣೆ ಇತ್ತು.
ಹ್ಞೂ ನಿಜ.
ಯಕ್ಷಗಾನದ ದಂತಕಥೆಗಳಲ್ಲಿ ಒಬ್ಬರು ಅಂತ ಹೇಳ್ಬಹುದಾದಂಥ ಅಳಿಕೆ ರಾಮಯ್ಯರೈಯವರು ತಮಗೆ ಮಾವನಾಗಿ ಲಭಿಸಿದರು.
ನಿಜ.
ಹಾಗಾಗಿ ಅವರ ವೇಷಗಳನ್ನು ನೋಡುವಾಗ ನಿಮಗೆ ಯಕ್ಷಗಾನದ ಬಗ್ಗೆ ಎಷ್ಟು ಪ್ರಭಾವ ಬೀರಿತ್ತು? ತಾವೊಬ್ಬ ವೇಷಧಾರಿ ಆಗಬೇಕು ಅಂತಾದರೆ ಅದಕ್ಕೆ ಅವರ ಪ್ರೇರಣೆ ಎಷ್ಟಿತ್ತು?
ಯಕ್ಷಗಾನ ಕಲಾವಿದನಾಗಬೇಕು ಅಂತಿದ್ದರೆ ಆಟ ನೋಡಿ ನೋಡಿ ಅದರಲ್ಲಿ ಹೆಚ್ಚಿನ ಒಲವು ಬರಬೇಕು. ಸುಳ್ಯದಲ್ಲಿ ಕರ್ನಾಟಕ ಮೇಳದ ಆಟ ಬಹಳಷ್ಟು ಆಗ್ತಾ ಇತ್ತು. ಒಂದು ಐದು ಆರು ಕಿಲೋಮೀಟ್ರ್ ನಡೆದುಕೊಂಡು ಹೋಗಿ ಯಕ್ಷಗಾನ ಬೆಳಗ್ಗಿನವರೆಗೆ ನೋಡಿ, ಆ ಮೂಲಕ ತನಗೂ ಒಬ್ಬ ಪಾತ್ರಧಾರಿ ಆಗಬೇಕು ಎನ್ನುವಂಥ ಆಸಕ್ತಿ ಮೂಡಿತು.
ಹ್ಞೂ ಹ್ಞೂ ಹಾಂ
ಅಂದರೆ ಅಳಿಕೆ ರಾಮಯ್ಯರೈಗಳು ನನ್ನ ಮಾವ, ಅವರು ಹೋದ ಕೂಡಲೇ ನಮ್ಮನ್ನು ಕೂತುಗೊಳಿಸ್ತಾರೆ, ಒಂದು ಚಹಾ ಕುಡಿದು ಬನ್ನಿ ಅಂತ ಕಳಿಸ್ತಾರೆ.
ಹ್ಞೂ ಹ್ಞೂ ಹಾಂ
ಆ ಪ್ರೀತಿ ಇತ್ತು, ಆ ಸಂಬಂಧವೂ ಇತ್ತು.
ಹ್ಞೂ
ಆ ಕಾರಣದಿಂದ ಯಕ್ಷಗಾನದಲ್ಲಿ ಪಾತ್ರಧಾರಿ ಆಗಬೇಕು ಎನ್ನುವಂಥ ಆಸೆ ಹುಟ್ಟಿತು.
ಹಾಂ ತಾವು ಅದರ ನಂತರ ಧರ್ಮಸ್ಥಳ ಕಲಿಕಾ ಕೇಂದ್ರಕ್ಕೆ ಹೋಗಿ ಸೇರ್ತೀರಿ.
ನಿಜ,
ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಇಸವಿ ಆಚೆ ಸೇರ್ತೀರಿ ತಾವು.
ಸತ್ಯ,
ಆ ಸಮಯದಲ್ಲಿ ಧರ್ಮಸ್ಥಳ ಕಲಿಕಾ ಕೇಂದ್ರದಲ್ಲಿ ತಮಗೆ ಗುರುಗಳಾಗಿ ಪಡ್ರೆ ಚಂದುವರು ಕೂಡ ಸಿಕ್ಕಿದ್ರು.
ನಿಜ.
ಹಾಗಾಗಿ ಆ ಅನುಭವಗಳು ಹೇಗಿತ್ತು? ಧರ್ಮಸ್ಥಳ ಕಲಿಕಾ ಕೇಂದ್ರದಲ್ಲಿ ಶಿಸ್ತು ಎಲ್ಲ ಹೇಗಿತ್ತು?
ಧರ್ಮಸ್ಥಳ ಮೇಳದಲ್ಲಿ ಯಕ್ಷಗಾನ ಕೇಂದ್ರ ಆರಂಭವಾದ ಕೆಲವೇ ದಿನಗಳಲ್ಲಿ ನನ್ನ ಮಾವ ಅಳಿಕೆ ರಾಮರೇ, ನಿನಗೆ ಯಕ್ಷಗಾನದ ಬಗ್ಗೆ ಪ್ರೀತಿ ಅಲ್ವೋ, ಬರ್ತೀಯಾ ಅಂತ ಕೇಳಿದರು. ಆ ಕೂಡಲೇ ಹೊರಟೆ. ಮುಂದಿನ ವಿದ್ಯಾಭ್ಯಾಸದ ಕಡೆ ನಾನು ಗಮನ ಹರಿಸಲಿಲ್ಲ. ಯಕ್ಷಗಾನ ಅಂದರೆ ಅಷ್ಟು ನನಗೆ ಪ್ರೀತಿ, ಹುಮ್ಮಸ್ಸು, ಅದರಲ್ಲಿ ಒಬ್ಬ ಪಾತ್ರಧಾರಿ ಆಗಬೇಕು ಎನ್ನುವಂತಹ ಕುತೂಹಲ ಇತ್ತು. ಅವರ ಮನೆ ಹಿರೇಬಂಡಾಡಿ, ಅಲ್ಲಿಗೆ ಹೋದೆ. ಅವರ ಜೊತೆಯಾಗಿ ಧರ್ಮಸ್ಥಳಕ್ಕೆ ಹೋದೆವು. ಪೂಜ್ಯ ಕಾವಂದ್ರ ಭೇಟಿ ಮಾಡಿಸಿದ್ರು. ಅವರಲ್ಲಿ ಹೇಳಿ ಹೀಗೆ ನನ್ನ ಅಳಿಯ, ಅವನಿಗೆ ಒಂದು ಅವಕಾಶ ಕೊಡಬೇಕು ಅಂತ ಪ್ರೀತಿಯಿಂದ ಒಪ್ಪಿದ್ರು. ಮೊದಲನೇ ದಿನ ಯಕ್ಷಗಾನ ಕೇಂದ್ರ ಆರಂಭ ಆಗಿತ್ತು. ನಾನು ಹೋದ್ದು ಮಾರನೇ ದಿವಸ.
ಓಹೋ.
ಹೋದ ಕೂಡಲೇ ರಾತ್ರಿ ಹೊತ್ತೆಯಲ್ಲಿ ಉಳಿಯುವ ಅವಕಾಶ ಇತ್ತು. ಸಿನಿಮಾದ ಭಾರಿ ಪ್ರಸಿದ್ಧ ಕಲಾವಿದ ಉದಯಕುಮಾರ್ ಅವತ್ತು ದೇವಸ್ಥಾನಕ್ಕೆ ಸಿಕ್ಕಿದ್ರು.
ಓಹೋ ಹೋ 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 ಹೋ.
ಅಳಿಕೆ ರಾಮಯ್ಯರೇ ಅನ್ನುವಾಗ ಪ್ರೀತಿಯಿಂದ ಆಲಿಂಗಿಸಿಕೊಂಡ್ರು.
ಹಾಂ ಹಾಂ ಹಾಂ.
ಯಕ್ಷಗಾನ ಋತುಪರ್ಣ, ಓಹೋ ಏನು ವಿಶೇಷ, ನನ್ನ ಅಳಿಯ ಹೀಗೆ ಯಕ್ಷಗಾನ ಕಲಿಯುವ ಆಸಕ್ತಿಯಿಂದ ಅವರು ನನ್ನನ್ನು ಬೆನ್ನು ತಟ್ಟಿದ್ರು.
ಹ್ಮ್ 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 ಹ್ಮ್. ಹಾಂ ಹಾಂ.
ಉದಯಕುಮಾರ್ ವಟು ಅಂತ ಹೇಳಿದರು, ವಟು ಹುಷಾರಿ ಆಗಪ್ಪ ಅಂತ.
ಓಹೋ. ಹಾಂ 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 ಹಾಂ.
ನನಗೆ ಯಾರು ಏನು ಅಂತ ಗೊತ್ತಿಲ್ಲ, ಎಳೆಯ ಪ್ರಾಯ, ತುಂಬ ಪಿಕ್ಚರ್ ಆ್ಯಕ್ಟ್ರು ಅಂತ ಗೊತ್ತಿತ್ತು.
ಹ್ಮ್ <laughs>
ಎಲ್ಲರೂ ಜೊತೆಯಲ್ಲಿ ಹೋಗ್ತಾ ಇದ್ರು, ನೋಡ್ತಾ ಇದ್ರು.
ಹ್ಮ್.
ಆಗ ಫೋಟೋ ತೆಗೆಯುವಂಥದ್ದು ಅವಕಾಶ ಇಲ್ಲ, ಆ ಕಾಲದಲ್ಲಿ ಅಂಥದ್ದೇನು ಇರಲಿಲ್ಲ.
ಹೌದು.
ಎಲ್ಲರೂ ಅವ್ರ ಜೊತೆಯಾಗಿ ಇರ್ತಿದ್ರು, ಬಂದು ಮಾತಾಡಿಸ್ತಾ ಇದ್ರು.
ಹ್ಮ್ ಹ್ಮ್.
ನನಗೊಮ್ಮೆ ಸಂತೋಷ ಆಯಿತು. ಪೂಜ್ಯ ಕಾವಂದರು ಕೇಂದ್ರಕ್ಕೆ ಹೋಗಪ್ಪ ಅಂತ ಹೇಳಿದರು. ಅಲ್ಲಿ ಹಿರಿಯವರು ಕುರಿಯ ವಿಠಲ್ ಶಾಸ್ತ್ರಿಗಳಿದ್ದರು, ಹಾಗೆ ಮಾಂಬಾಡಿಗೆ ನಾರಾಯಣ ಭಾಗವತರಿದ್ದರು, ಮತ್ತು ಪಡ್ರೆ ಚಂದ್ ಅವರಲ್ಲಿ ತುಳುವಿನಲ್ಲಿ ಸಂಭಾಷಣೆ ಮಾಡಿದರು ನನ್ನ ಮಾವ, ಅರವತ್ತೆಯನ್ನ ಮುಳಿಪು ಅಂತ.
ಹಾಂ. ಹ್ಮ್. ಹಾಂ. ಹ್ಮ್ ಹ್ಮ್. ಹಾಂ
ಪಟ್ರೆ ಚಂದ್ ಅವರಿಗೆ ಅಳಿಕೆ ರಾಮಯ್ಯರ ಬಗ್ಗೆ ತುಂಬ ಅಭಿಮಾನ ಗೌರವ ಆಯಿತು ಅಂತ ಹೇಳಿದರು.
ಹಾಂ ಹಾಂ. ಹ್ಮ್
ಅಲ್ಲೇ ಆನಂತರ ನಿರಂತರ ನನ್ನ ಯಕ್ಷಗಾನ ಕಲಿಕಾ ಪ್ರಾರಂಭ ಮುಂದುವರಿಯಿತು.
ಹ್ಮ್ ಹ್ಮ್. ಹಾಗೆ ಈಗ ಪಡ್ರೆಚಂದು ಅವರು ತಮಗೆ ನಾಟ್ಯಕ್ಕಿದ್ರು, ಆದರೆ ಅದರ ಜೊತೆಗೆ ಕುರಿಯ ವಿಠಲ ಶಾಸ್ತ್ರಿಗಳಾಗಿರ್ಬೋದು ಅಥವಾ ಮಾಂಬಾಡಿ ನಾರಾಯಣ ಭಟ್ರು, ಈಗಿರುವಂತಹ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರ ತಂದೆಯವರು, ಹಾಗಾಗಿ ಅವರಿಬ್ಬರು ತಮಗೆ ಯಾವ ರೀತಿ ಅದು ಪ್ರೇರಣೆ ಕೊಟ್ಟಿದ್ರ ಹೇಗೆ ಅಂತ?
ನಿಜ, ಹೌದು. ಬೆಳಗ್ಗೆ ಬೇಗ ಎದ್ದು ಪ್ರಾರ್ಥನೆ ಮೊದಲಾದವನ್ನು ಮಾಂಬಾಡಿ ಭಾಗವತರು ನಮಗೆ ಹೇಳಿಕೊಡ್ತಾ ಇದ್ದರು. ಆಮೇಲೆ ಅವರದು ಹಿಮ್ಮೇಳ, ಚೆಂಡೆ ಮೊದಲೇ ಭಾಗವತಿಗೆ ಅದು ತರಗತಿ ಸಾಗ್ತಾ ಇತ್ತು.
ಹ್ಮ್ ಹ್ಮ್
ಶಾಸ್ತ್ರಿಗಳು ಎದ್ದು ಕುಣಿಯುವುದಕ್ಕಾಗದೇ ಇದ್ದರೂ ನಮ್ಮನ್ನು ತಿದ್ದುವುದಕ್ಕೆ ಆಗಾಗ ಬರ್ತಾ ಇದ್ದರು.
ಹ್ಮ್ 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 ಹ್ಮ್.
ಅವರ ಆರೋಗ್ಯ ಹಾಳಾಗಿತ್ತು. ಚಂದಣ್ಣನವರೇ ನಮಗೆ ಹೆಚ್ಚಿನ ನಾಟ್ಯವನ್ನು ಹೇಳಿಕೊಡ್ತಾ ಇದ್ದರು.
ಹಾಂ ಹಾಂ.
ಇವರು ಜೊತೆಯಾಗಿ ಇರ್ತಿದ್ದರು.
ಹ್ಮ್ ಹ್ಮ್ ಹ್ಮ್.
ಆಗಾಗ ಹೋಗಿ ಮಲಗಿ ವಿಶ್ರಾಂತಿಯನ್ನು ಪಡೀತಾ ಇದ್ದರು.
ಹಾಂ.
ಮತ್ತು ಕೆಲವು ಅವರಿಗೆ ಉತ್ಸಾಹ ಬಂದಾಗ ತಿಳಿ ಹೇಳ್ತಾ ಇದ್ದರು.
ಹ್ಮ್. ಸರಿ. ಈಗ ತಾವು ನಿಜವಾಗಿ ಒಂದು ಲೆಕ್ಕದಲ್ಲಿ ನೋಡಿದರೆ ಅಳಿಕೆ ರಾಮಯ್ಯರವರು ಇದ್ದದ್ದು ಕರ್ನಾಟಕ ಮೇಳದಲ್ಲಿ.
ನಿಜ
ತಾವು ಅವರ ಪ್ರೇರಣೆಯಿಂದ ಯಕ್ಷಗಾನ ಕಲಿಕಾ ಕೇಂದ್ರಕ್ಕೆ ಹೋದ್ರು ಕೂಡ ತಾವು ಸೇರಿದ್ದು ಧರ್ಮಸ್ಥಳ ಮೇಳಕ್ಕೆ.
ಸತ್
ಹಾಗಾಗಿ ಅದು ಆ ಬದಲಾವಣೆ ಯಾಕಾಯಿತು ಹೇಗೆ?
ಕೇಂದ್ರ ಕೊನೆಯಾದ ಆ ಸಂದರ್ಭದಲ್ಲಿ ಪೂಜ್ಯ ಕಾವಂದರು ಅಳಿಕೆಯವರನ್ನು ಬರ ಹೇಳಿದರು.
ಹ್ಮ್
ಹೇಳಿದರು, ನಿಮ್ಮ ಅಳಿಯನನ್ನು ಮೇಳಕ್ಕೆ ಕರ್ಕೊಂಡು ಹೋಗ್ತೀರಾ ಅಲ್ಲ ಇಲ್ಲಿ ಇರಲಿ ಅವ ಅಂತ ನನ್ನಲ್ಲಿ ಕೇಳಿದರು.
ಹ್ಮ್
ನಾನಿಲ್ಲೇ ಇರ್ತೇನೆ ಅಂತ ಏನೋ ಹೇಳಿಬಿಟ್ಟೆ.
ಹಾಂ ಹಾಂ ಹಾಂ
ಅವರ ಜೊತೆಯಲ್ಲಿ ಇರ್ತಿದ್ರೆ ಕರ್ನಾಟಕ ಮೇಳದಲ್ಲಿಯೋ ತುಳು ಪ್ರಸಂಗದಲ್ಲಿಯೇ ನಾನು ಪಾತ್ರ ವಹಿಸುವಂಥ ಅವಕಾಶ ಸಿಗ್ತಾ ಇತ್ತೇನು.
ಹ್ಞೂ ಹ್ಞೂ
ಅಲ್ಲಿ ಆನಂತರ ನಿರಂತರ ನಾನು ಮೇಳದಲ್ಲಿ ಉಳಿಯೋ ಹಾಗಾಯಿತು.
ಹಾಂ ಹ್ಞೂ ಹಾಗೆ.
ಆಯಿತು ಅಂತ ಅವರು ಒಪ್ಪಿಗೆ ಕೊಟ್ಟರು. ಆದ ಕಾರಣ ಧರ್ಮಸ್ಥಳ ಮೇಳದ ಕಲಾವಿದನಾಗಿ ನಾನು ಮುಂದುವರಿದೆ
ಹಾಂ ಹೌದು. ಹೆಚ್ಚು ಕಡಿಮೆ ನಲವತ್ತ್ಮೂರು ವರ್ಷಗಳ ಸುದೀರ್ಘ ಬದುಕು ಕೂಡ ಹೌದದು, ನಿರಂತರವಾಗಿ.
ನಿರಂತರ. ಹೌದು,
ತಾವು ಧರ್ಮಸ್ಥಳ ಮೇಳವನ್ನು ಸೇರಬೇಕಾದ್ರೆ ಅದರಲ್ಲಿ ಪ್ರಧಾನ ಭಾಗವತರಾಗಿದ್ದಂಥದ್ದು ಕಡತೋಕ ಮಂಜುನಾಥ ಭಾಗವತರು.
ಹ್ಞೂ, ನಿಜ
ಇವತ್ತು ಶಾಸ್ತ್ರೀಯ ಸಂಗೀತದ ಹಲವಾರು ರಾಗಗಳನ್ನು ಭಾಗವತರಲ್ಲಿ ಅಳವಡಿಸ್ತಾ ಇದ್ರೂ ಕೂಡ ಅದಕ್ಕೊಂದು ಅಡಿಪಾಯವನ್ನು ಹಾಕಿಕೊಟ್ಟವರು ಕಡತೋಕ ಮಂಜುನಾಥ ಭಾಗವತರು ಹೇಳುವಂಥದ್ದು ಹಲವರ ಅಭಿಪ್ರಾಯ.
ನಿಜ,
ಅದರ ಜೊತೆಗೆ ಅಪ್ರತಿಮ ಮದ್ದಳೆಗಾರರಾಗಿದ್ದಂತಹ ಚಿಪ್ಪ ಚಿಪ್ಪಾರು ಕೃಷ್ಣಯ್ಯ ಬಲ್ಲಾಳರು ತಮಗೆ ಅಲ್ಲಿ ಪ್ರಧಾನ ಮದ್ದಳೆಗಾರರಾಗಿದ್ದರು.
ಹೌದು.
ಹಾಗಾಗಿ ಅವರಿಬ್ಬರ ಗರಡಿಯಲ್ಲಿ ತಾವು ಪಳಗಬೇಕಾದ್ರೆ ತಾವು ಕಲಿತಂತಹ ವಿಷಯಗಳೇನು, ಆ ಅನುಭವ ಹೇಗಿತ್ತು ಅಂತ?
ಹ್ಞೂ, ಎಲ್ಲ ಕಲಾವಿದರು ಆ ಕಾಲದಲ್ಲಿ ಬಿಡಾರದಲ್ಲಿ ಇದ್ದರು.
ಹ್ಮ್
ಮನೆಗೆ ಹೋಗುವುದಂದರೆ ರಜೆ ಮಾಡಿ ಮಾತ್ರ.
ಹ್ಮ್
ಆಗ ಹೊಸ ಪ್ರಸಂಗ ಬಂದಾಗ ಅಥವಾ ಒಬ್ಬ ಕಲಾವಿದರ ರಜೆಯಲ್ಲಿದ್ದಾಗ ಅವನ ಪಾತ್ರ ನಿರ್ವಹಿಸಬೇಕಾದ್ದು ಆ ಎಳೆಯ ಕಲಾವಿದರು.
ಹಾಂ
ಹೊರಗಿನ ಕಲಾವಿದರನ್ನು ಆಗ ಬರಲಿಕ್ಕೆ ಹೇಳ್ತಿರ್ಲಿಲ್ಲ.
ಸರಿ.
ಅತಿಥಿ ಕಲಾವಿದ ಅಂತ ಯಾರು ಬರುವುದ ಹಾಗಿರಲಿಲ್ಲ. ಆಗ ಜೊತೆಯಾಗಿ ಕೂತುಗೊಳಿಸಿ ಕಲಾವಿದರಿಗೆ ಹಿಮ್ಮೇಳದವರು ತಿಳಿ ಹೇಳ್ತಾ ಇದ್ದರು.
ಹ್ಮ್ ಹ್ಮ್
ಕಡತೋಕದವರು, ಹಾಗೆ ಚಿಪ್ಪಾರು ಕೃಷ್ಣ ಬಳ್ಳಾಳರು, ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಮದ್ದಳಗಿದ್ದರು.
ಹ್ಮ್ ಹಾಂ ಓಕೆ
ಎಲ್ಲ ತಿಳಿ ಹೇಳ್ತಾ ಇದ್ದರು.
ಹ್ಮ್
ಹೀಗೆ ಪಾತ್ರ ಮಾಡಬೇಕು, ರಂಗಕ್ರಿಯೆ ಹೀಗೆ, ರಂಗದಲ್ಲಿ ನಿಲ್ಲುವುದಿಲ್ಲಿ, ಮುಖ್ಯ ಪಾತ್ರ ಎಲ್ಲಿ ನಿಲ್ಲಬೇಕು, ಪೋಷಕ ಪಾತ್ರ ಎಲ್ಲಿ ನಿಲ್ಲಬೇಕು, ಎಲ್ಲ ತಿಳಿ ಹೇಳಿ ಆ ಪ ಮಾತು ಮಾತನ್ನು ತಿಳಿ ಹೇಳ್ತಾ ಇದ್ದರು.
ಹ್ಮ್ ಹ್ಮ್
ಮತ್ತು ದಿನನಿತ್ಯ ನಾವು ಆಟ ನೋಡ್ತಾ ಇದ್ದೆವು.
ಹ್ಮ್
ನೋಡಿ ಕೇಳಿ ಕಲಿಯುವಂಥದ್ದು ಯಕ್ಷಗಾನದಲ್ಲಿ ಬಹಳಷ್ಟು ಇದೆ.
ಹ್ಮ್
ಒಬ್ಬ ಕಲಾವಿದನಾಗಬೇಕು ಅಂತಿದ್ದರೆ ಅದೇ ಪ್ರಯತ್ನ.
ಹ್ಮ್
ಬರೆದು ಕೊಟ್ಟು ಬಾಯಿಪಾಠ ಮಾಡಿ ಕಲಿಯುವುದಕ್ಕಿಂತಲೂ ಆಟ ಕೇಳಿ ನೋಡಿ ಕಲಿಯುವಂಥದ್ದು ಬಹಳಷ್ಟು ಇದೆ.
ಹಾಂ ಹೌದು. ಈಗ ಬಾಲಗೋಪಾಲನಾಗಿ ತಾವು ಧರ್ಮಸ್ಥಳ ಮೇಳದಲ್ಲಿ ತಮ್ಮ ಪ್ರಾಥಮಿಕ ಹೆಜ್ಜೆಯನ್ನಿಟ್ಟವರು.
ನಿಜ.
ಅದಾದ ಮೇಲೆ ಇವತ್ತು ಹಲವಾರು ವಿಶಿಷ್ಟ ಪಾತ್ರಗಳ ಮೂಲಕ, ಹಲವಾರು ಪಾತ್ರಗಳನ್ನು ತಾವು ನಿಭಾಯಿಸಿದ ಶೈಲಿಯ ಮೂಲಕ ತಾವು ಮನೆ ಮಾತಾಗಿದ್ದೀರಿ. ಈ ನಲವತ್ತ ಮೂರು ವರ್ಷಗಳ ಸುದೀರ್ಘ ಅವಧಿ ಏನಿದೆ, ಇದರ ಬಗ್ಗೆ ತಾವು ಮೆಲುಕು ಹಾಕಿದ್ರೆ ಏನು ಅನಿಸ್ತದೆ ಅಂತ?
ಯಕ್ಷಗಾನ ಕಲಾವಿದ ಅಂತ ಆಗಬೇಕು ಅಂತಿದ್ರೆ ಹಂತ ಹಂತವಾಗಿ ಮೇಲೆ ಹೋಗಬೇಕು.
ಹ್ಮ್
ಬಾಲಗೋಪಾಲ, ಸ್ತ್ರೀವೇಷ, ಹಾಗೆಯೇ ಮತ್ತೆ ದೇವೇಂದ್ರ ಬಲ, ಮತ್ತು ದೇವೇಂದ್ರನ ಕಿರೀಟವೇಷವೋ ನಾಟಕೀಯವೋ ಪುಂಡುವೇಷವೋ ಹೀಗೆ ಮುಂದುವರಿತಾ ಇರ್ತದೆ.
ಹ್ಮ್ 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 ಹ್ಮ್
ಅದು ಕಲಾವಿದನ ಸಾಧನೆಯೂ ಹೌದು.
ಹ್ಮ್
ಜೊತೆಯಲ್ಲಿ ಹಿರಿಯ ಕಲಾವಿದರು ಕಿರಿಯರನ್ನು ಎತ್ತಿ ಹಿಡಿಯುತ್ತಾರೆ.
ಹ್ಮ್
ನಮಗೆ ಅಲ್ಲಿ ಮಾರ್ಗದರ್ಶನ ಮಾಡಿ ಹೀಗೆ ಇವ ಸಮರ್ಥ ಕಲಾವಿದನಾಗಬಲ್ಲ ಎನ್ನುವ ವಿಶ್ವಾಸವು ಅವರಿಗೆ ಮೂಡಿದರೆ ಭಾಗವತರು ಪಾತ್ರವನ್ನು ಕೊಡ್ತಾರೆ, ಉಳಿದ ಸಹಕಾರವನ್ನು ಕಲಾವಿದರು ಕೊಡ್ತಾರೆ, ಹಿರಿಯ ಕಲಾವಿದರು.
ಹ್ಮ್ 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 ಹ್ಮ್
ಆ ಕಾರಣದಿಂದ ಕಿರಿಯರಾದವರು ಮೇಲೆ ಮೇಲೆ ಹೋಗಿ ದೊಡ್ಡ ದೊಡ್ಡ ಪಾತ್ರವನ್ನು ಮಾಡುವುದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ತಪ್ಪಿದ್ರೆ ಹೊರಗೆ ಬಂದು ತಿದ್ತಾರೆ, ಮೊದಲಿನ ಕಾಲದಲ್ಲಿ ಹಾಗೆ ಹಿರಿಯರಿಂದ ನಾವು ಕೇಳಿ ತಿಳಿದು ಅವರ ಸೇವೆಯನ್ನು ಮಾಡಿ ಅವರನ್ನು ಮೆಚ್ಚಿಸಿ ಅವರಿಂದ ಬೇಕಾದ್ದನ್ನು ಕಲಿಬೇಕು.
ಹ್ಮ್
ಯಾರನ್ನಾದರೂ ಗುರುಸ್ಥಾನದಲ್ಲಿ ಇಟ್ಟುಕೊಳ್ತೇವೆ.
ಹ್ಮ್
ಪುಂಡುವೇಷ ಅಂತ ಹೇಳುವಾಗ ಶ್ರೀಧರ ಭಂಡಾರಿ ಇದ್ದರು, ಪ್ರೀತಿಯಿಂದ ನನ್ನನ್ನು ತಮ್ಮನ ಹಾಗೆ ನೋಡ್ತಾ ಇದ್ದರು.
ಹೌದು, ಹ್ಮ್
ಬೇರೆ ಕಿರೀಟವೇಷ ಅನ್ನುವಾಗ ಗುರುಗಳಿದ್ದರು, ಗೋವಿಂದ ಭಟ್ರು, ನನ್ನ ಮಾನಸ ಗುರುಗಳವರು.
ಹ್ಮ್ ಹೌದು. ಹ್ಮ್
ಅವರ ಬಗ್ಗೆ ತುಂಬ ಗೌರವ ಇತ್ತು.
ಹ್ಮ್
ಹೊರಗೆ ಯಾವುದೇ ಒಂದು ಕಲಾವಿದ ತಪ್ಪು ಮಾಡಿದರು ಕೇಳಿದರೆ ಹೇಳ್ತಾ ಇದ್ದರು.
ಹ್ಮ್ ಹ್ಮ್
ಅದು ಹೊರತು ಜೋರು ಮಾಡುವುದು, ಹೊಡೆಯುವುದು, ಬೇಡದ ಬೈಗಳು ಅಂತ ಮಾತೇ ಇಲ್ಲ.
ಹ್ಮ್ ಹ್ಮ್
ರಂಗದಲ್ಲಿ ಹೇಗೆ ಇರಬೇಕು ಎನ್ನುವುದನ್ನು ತಿಳಿ ಹೇಳ್ತಾ ಇದ್ದರು.
ಹ್ಮ್
ಪುನಃ ನಾಟಕೀಯ ಕಿರೀಟವೇಷ ಅಂತದನ್ನಂದರೆ ಪುತ್ತೂರು ನಾರಾಯಣ ಹೆಗ್ಡೆರು, ಎಂಪೆಗಟ್ಟೆ ರಾಮಯ್ಯರೈಗಳು, ಈಚೆಯಿಂದ ವಿಟ್ಲ ಗೋಪಾಲಕೃಷ್ಣ ಜೋಶಿಯವರು, ಶ್ರೀವೇಶ ಪಾತಾಳ ವೆಂಕಟರಮಣರು, ದೊಡ್ಡ ದೊಡ್ಡ ಕಲಾವಿದರು.
ಹೌದು. ಹ್ಮ್ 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 ಹ್ಮ್
ಗಜಮೇಳ ಇತ್ತು. ಅವರ ಜೊತೆಯಲ್ಲಿ ಬಹಳಷ್ಟು ಕಿರಿಯರಾದವರು ಶಿಸ್ತಿನಿಂದ ಇರ್ತಾ ಇದ್ದರು.
ಹ್ಮ್
ಹಿರಿಯರಿಗೆ ಗೌರವವನ್ನು ಕೊಡ್ತಾ ಇದ್ದರು.
ಹ್ಮ್
ಕಿರಿಯರ ಬಗ್ಗೆ ಅವರಿಗೆ ಅಷ್ಟು ಪ್ರೀತಿ, ಒಲವು, ಅಭಿಮಾನ ಇತ್ತು.
ಹ್ಮ್ ಹ್ಮ್
ಇವರು ನಾಳೆ ಕಲಾವಿದರಾಗುವವರು ಅಂತ ನಾವು ಏನೇ ಹೇಳಿದರೂ ಜೋರು ಮಾಡ್ತಿರ್ಲಿಲ್ಲ, ಹೊಡೀತಿರ್ಲಿಲ್ಲ.
ಹ್ಮ್ ಹ್ಮ್
ಮೊದಲೆಲ್ಲ ಅಂಥದ್ದಿತ್ತಂತೆ.
ಹ್ಮ್
ನಾನು ಯಕ್ಷಗಾನಕ್ಕೆ ಬರುವಾಗ ಅಂಥದ್ದೇನೂ ಇಲ್ಲ.
ಹ್ಮ್
ಏನೋ ಅವರು ಏನಾದರೂ ಕುಡಿತವಂಥದ್ದೊಂದು ಇದ್ದರೂ ಕೂಡ ಅದು ಕಿರಿಯ ಕಲಾವಿದರಿಗೆ ಏನು ಪ್ರಭಾವ ಬೀರ್ತಿರ್ಲಿಲ್ಲ.
ಹ್ಮ್ ಸರಿ.
ನಮ್ಮನ್ನು ಅವರ ಕೆಟ್ಟ ಚಟಕ್ಕೆ ಬಳಸ್ತಿರ್ಲಿಲ್ಲ, ಕರೀತಿರ್ಲಿಲ್ಲ.
ಹ್ಮ್ ಹ್ಮ್ ಏನೂ ಇಲ್ಲ.
ಅದು ತಂದುಕೊಡು, ಇದು ತಂದುಕೊಡು ಅಂತ ಹೇಳುವಂಥ ಪ್ರಮೇಯ ನನ್ನ ಬದುಕಿನಲ್ಲಂತೂ ಬರಲೇ ಇಲ್ಲ.
ಹ್ಮ್ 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 ಹೌದು ಹೌದು.
ಅಷ್ಟು ಪ್ರೀತಿ ತೋರಿಸ್ತಾ ಇದ್ರು.
ನಂತರ ತಾವು ಬೆಳೀತಾ ಬೆಳೀತಾ ದೊಡ್ಡ ಕಲಾವಿದ, ಅಂದರೆ ದೊಡ್ಡ ದೊಡ್ಡ ವೇಷಗಳನ್ನು ಮಾಡ್ತಾ ಬಂದ್ರಿ.
ನಿಜ
ಹೌದು. ಒಂದು ಲೆಕ್ಕದಲ್ಲಿ ನೋಡಿದರೆ ತಾವು ಅದಾದ ಮೇಲೆ ಪುಂಡು ವೇಷ ಆಗಿರ್ಬೋದು, ಕಿರೀಟ ವೇಷ ಆಗಿರ್ಬೋದು, ನಾಟಕೀಯ ವೇಷ ಆಗಿರ್ಬೋದು, ಮೂರು ವಿಭಾಗಗಳಲ್ಲಿ ತಾವು ತಮ್ಮನ್ನು ತಾವು ತೊಡಗಿಸಿಕೊಂಡವರು.
ಹ್ಞೂ ನಿಜ
ಪುತ್ತೂರು ಶ್ರೀಧರ ಭಂಡಾರಿ ಅವರ ಜೊತೆಗೆ ಚಂಡಮುಂಡರನ್ನು ಕೂಡ ತಾವು ಮಾಡಿದ್ದೀರಿ.
ನಿಜ.
ಈ ಕಡೆಯಿಂದ ಮಕರಾಕ್ಷನಂತಹ ಹಲವಾರು ಕಿರೀಟ ವೇಷಗಳಲ್ಲಿ ತಾವು ಹೆಸರನ್ನು ಮಾಡಿದವರು. ಇನ್ನು ನಾಟಕೀಯ ವೇಷಗಳಲ್ಲೂ ಏನು ಕಡಿಮೆ ಇಲ್ಲ. ಒಬ್ಬ ಕಲಾವಿದ ಇದೇ ರೀತಿ ಬೇರೆ ಬೇರೆ ವಿಷಯಗಳಲ್ಲಿ ಅಷ್ಟೊಂದು ಸಾಧನೆಯನ್ನು ಮಾಡಬೇಕು ಅಂತಾದರೆ ಅದರ ಎಲ್ಲ ಮಜಲುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ತಮ್ಮ ಒಂದು ಯಾವ ರೀತಿ ಇತ್ತು ಅದಕ್ಕೆ ತಯಾರಿ ಅಂತ?
ನನ್ನಂದರೆ ಪ್ರಸಂಗದ ಪದ್ಯವನ್ನು ಹಗಲು ಹೊತ್ತಿನಲ್ಲಿ ಕೇಳಿ ತಿಳಿತಾ ಇದ್ದೆವು.
ಹ್ಮ್ ಹ್ಮ್
ಮತ್ತು ಹಿರಿಯರು ಆ ಪಾತ್ರವನ್ನು ಮಾಡುವ ಕಾರಣ ಆ ಮಾತು ನಮಗೆ ಸಾಧಾರಣ ನೆನಪಿರ್ತಾ ಇತ್ತು.
ಹ್ಮ್
ಮತ್ತು ಹೊಸ ವಿಷಯವನ್ನು ಹಾಕಬಹುದು ಅಂತ ನಮ್ಮ ಯೋಚನೆಗೆ ಮೆಲುಕು ಹಾಕಿ ನಾವು ಅದನ್ನು ಹಾಕ್ತಾ ಇದ್ದೆವು.
ಹ್ಮ್ ಹ್ಮ್
ಆದ ಕಾರಣ ಪಾತ್ರ ನಿರ್ವಹಣೆ ಚೆನ್ನಾಗಿತ್ತು.
ಹಾಂ
ತಪ್ಪೇನಾದರೂ ಮಾತಾಡಿದರೆ ಹೊರಗೆ ಬಂದು ಹಿರಿಯ ಕಲಾವಿದರು ಹೇಳ್ತಾ ಇದ್ದರು, ಹಾಗೆ ಸರಿಯಲ್ಲಪ್ಪ, ಅದನ್ನು ಬಿಟ್ಟು ಬಿಡು, ಹೀಗೆ ಮಾತಾಡಿದರೆ ಒಳ್ಳೆಯದಿತ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ನಮಗೆ ತಿದ್ದುಕೊಡುವಂಥ ಅವಕಾಶವು ಮೇಳದಲ್ಲಿ ಬಂತು.
ಹ್ಮ್ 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 ಹಾಗೆ ಈಗ ಇಂಥ ವಿಷಯಗಳನ್ನು ಅಂದರೆ ಇಂಥ ಪಾತ್ರಗಳನ್ನು ಬಿಟ್ಟರು ಕೂಡ ತಾವು ಬೇರೆ ಪಾತ್ರಗಳನ್ನು ಮಾಡಿದ್ದೀರಿ. ಈಗ ತಾವು ಮೇಳದಲ್ಲಿ ದೇವಿಯ ಪಾತ್ರವನ್ನು ಕೂಡ ಮಾಡಿದವರು.
ಹ್ಞೂ
ಹಾಗಾಗಿ ದಿನವೂ ಈ ಪುರುಷ ಪಾತ್ರಗಳನ್ನು ಮಾಡಿ ದೇವಿಯಂತಹ ಸ್ತ್ರೀ ಪಾತ್ರಗಳಿಗೆ ಹೋಗಬೇಕು ಅಂತಾದರೆ ಆ ಪಾತ್ರದ ಚೌಕಟ್ಟಿಗೆ ಒಗ್ಗಿಕೊಳ್ಳೋದಕ್ಕೆ ಏನಾದರೂ ತೊಡಕಾಗ್ತಿತ್ತ ತಮಗೆ, ಹೇಗೆ ಅಂತ?
ಸ್ವರದ ತೊಡಕು ಒಂದು ಸ್ತ್ರೀವೇಷ ಮಾಡಬೇಕು ಅಂತಿದ್ರೆ ಸ್ವರವು ಸ್ವಲ್ಪ ಇಳಿಯಾಗಿರಬೇಕು, ಆ ಸ್ತ್ರೀ ಕಂಠ ಬರಬೇಕು.
ಹ್ಮ್ ಹ್ಮ್.
ಪುರುಷ ಪಾತ್ರ ಅಂದರೆ ಸ್ವಲ್ಪ ಏರು ಸ್ವರದಲ್ಲಿ ಮಾತಾಡಲಿಕ್ಕಾಗ್ತದೆ, ಹಾಗೆ ಸ್ವರವನ್ನು ಸ್ವಲ್ಪ ಬದಲಾಯಿಸಬೇಕಾಗ್ತದೆ.
ಹ್ಮ್. ಹ್ಮ್.
ಮತ್ತು ಕಿರೀಟ ವೇಷ ಮಾಡ್ತಾ ಇದ್ದೇವೋ ಅಥವಾ ನಾಟಕ ವೇಷ ಮಾಡ್ತಾ ಇದ್ದೇವೋ, ಒಮ್ಮೆಲೆ ಬೇರೆ ಪುಂಡು ವೇಷವೋ ಅಥವಾ ಸ್ತ್ರೀವೇಷ ಮಾಡಬೇಕು ಅಂತಿದ್ದರೆ ದೇಹವನ್ನು ಅದಕ್ಕೆ ಅಳವಡಿಸಿಕೊಳ್ಬೇಕಾಗ್ತದೆ.
ಹ್ಮ್. ಹ್ಮ್. ಹೌದು.
ಸ್ವಲ್ಪ ಅದರ ಬಗ್ಗೆ ಮನಸ್ಸು ಹರಿಸಬೇಕು, ಹೀಗೆ ಆ ಪಾತ್ರವನ್ನು ಮಾಡಬೇಕು ಅಂತ.
ಹ್ಮ್. ಹ್ಮ್ ಹ್ಮ್.
ಹಾಗೆ
ಮನಸ್ಸಿನಲ್ಲೇ ಯೋಚನೆ ಇಲ್ಲದೆ ಹೋದರೆ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ಹಾಗೆ ತಾವೀಗ ಇಂಥ ಯಾವ್ದು ಹೇಳ್ತೇವೆ, ಇಂಥ ಪಾತ್ರಗಳನ್ನು ಬಿಟ್ಟು ಕೂಡ ಇನ್ನೂ ಯಾವ ರೀತಿ ವಿಶಿಷ್ಟ ಪಾತ್ರಗಳನ್ನು ಮಾಡಿದ್ದೀರಿ ಅಂತ ನೋಡಲಿಕ್ಕೆ ಬಂದರೆ, ತಾವು ಕಿರೀಟಕ್ಕೆ ಕೊಂಬನ್ನು ಕಟ್ಟಿಕೊಂಡು ಮಹಿಷಾಸುರ ಮಾಡಿದ್ದೀರಿ ಹೇಳುವಂಥದ್ದನ್ನು ನಾವು ಕೇಳಿದ್ದೇವೆ.
ಹ್ಞೂ
ಹಾಗಾಗಿ ಆ ಅಂಥ ಒಂದು ಯೋಜನೆ ಹೇಗೆ ಬಂತು, ಅದರ ಯೋಚನೆ ಹೇಗೆ ಆಯಿತು, ಅದರ ಪ್ರಸ್ತುತಿ ಹೇಗೆ ಆಯಿತು ಅಂತ ನಮಗೆ ಸ್ವಲ್ಪ ವಿವರಿಸ್ಬೋದಾ?
ಯಕ್ಷಗಾನ ಬೇರೆ ಬೇರೆ ಭಾಷೆಯಲ್ಲಿ ಆಗುತ್ತಿರುವುದನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಮ್.
ಕನ್ನಡ ಬಿಟ್ಟು ತುಳುವಿನಲ್ಲಿ ಯಕ್ಷಗಾನ ನಡೀತಾ ಇದೆ, ಸಂಸ್ಕೃತದಲ್ಲಿ ಆಗ್ತಾ ಇದೆ, ಅಥವಾ ಮಲಯಾಳದಲ್ಲಿ ಆಗುತ್ತಿರುವುದನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಬದಲಾವಣೆ ಬೇಕು.
ಹ್ಮ್.
ಹಾಗೆಯೇ ಉಡುಪಿಯಲ್ಲಿ ಪೃಥ್ವಿ ಕವತ್ತಾರು ಎನ್ನುವರಿದ್ದಾರೆ, ಯಕ್ಷ ಥಿಯೇಟ್ರ್ ಅಂತ ನಿರ್ಮಾಣ ಅವರೇ ಮಾಡಿದ್ದು, ಅವರ ಹೊಸ ಕಲ್ಪನೆ ಅದು.
ಹ್ಮ್. ಹೌದು. ಹ್ಮ್.
ಹಾಗೆಯೇ ಕಲಾವಿದರನ್ನೆಲ್ಲ ಕರೆಸ್ತಾರೆ.
ಹ್ಮ್.
ಬರೀ ಮಾತು ಮುಖ್ಯ ಅಲ್ಲ, ಅಭಿನಯ ಜೊತೆಯಲ್ಲಿ ವೇಷಭೂಷಣದ ಸ್ವಲ್ಪ ಬದಲಾವಣೆಯನ್ನು ತಂದಿದ್ದಾರೆ.
ಹ್ಮ್. ಹ್ಮ್.
ತುಂಬ ನಾವು ಹೊರ ರಾಜ್ಯಕ್ಕೋ ಅಥವಾ ನಮ್ಮ ಕನ್ನಡ, ತುಳು ಈ ಭಾಷೆ ಗೊತ್ತಿಲ್ಲದೆ ಹಿಂದಿ, ಇಂಗ್ಲೀಷ್ ಗೊತ್ತಿದ್ದವರಿಗೆ ತಿಳಿ ಹೇಳುವುದಕ್ಕೆ ನಮ್ಮ ಯಕ್ಷ ಥಿಯೇಟರ್ ತುಂಬ ಸಹಕಾರಿಯಾಗಿದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್. ಹ್ಮ್. ಹ್ಮ್.
ವೇಷದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ, ಅಭಿನಯಕ್ಕೆ ತುಂಬ ಒತ್ತು ಕೊಟ್ಟಿದ್ದಾರೆ, ಮಾತು ಅದರಲ್ಲಿ ಕಡಿಮೆ, ಮತ್ತು ನಿಧಾನಗತಿಯಿಂದ ತ್ವರಿತಗತಿಯವರೆಗೆ ಹೇಗೆ ಯಕ್ಷಗಾನ ಹೋಗ್ತದೆ ಎನ್ನುವುದನ್ನು ಹೆಚ್ಚಾಗಿ ಅವರೇ ತಿಳಿ ಹೇಳಿದ್ದು.
ಹ್ಮ್. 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 ಹ್ಮ್.
ಅದರ ಹಾಗೆ ಕಲಾವಿದರಂತ ನಾವು ಅನುಸರಿಸಿದ ಕಾರಣ ತುಂಬ ಹೆಸರು ಬಂದಿದೆ ಅದು.
ಹ್ಮ್.
ತುಂಬ ಕಡೆ ಬೇರೆ ಬೇರೆ ಕಡೆಯಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ನೀಡಿದೆ, ಒಳ್ಳೆ ಹೆಸರು ಬಂದಿತ್ತು.
ಹ್ಮ್. ಹ್ಮ್. ಹೌದು. ತಾವು ಇನ್ನು ಧರ್ಮಸ್ಥಳ ಮೇಳದಲ್ಲಿ ತಮ್ಮ ಪಾತ್ರಗಳು ಅಥವಾ ಪ್ರಸಂಗಗಳನ್ನು ನಾವೇನಾದರೂ ನೋಡಿದರೆ ತ್ರಿಪುರ ಮತನಾಗಿರ್ಬೋದು, ಮಹಾಕಲಿ ಮಗಧೇಂದ್ರ ಆಗಿರ್ಬೋದು, ಅಮರೇಂದ್ರ ಪದವಿಜಯ ಆಗಿರ್ಬೋದು, ಅಮರವಾಹಿನಿ, ಮಹಾಶುರ ಭೌಮಾಸುರ, ಇವೆಲ್ಲವೂ ಕೂಡ ಒಂಥರ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವಂತಹ ಪ್ರಸಂಗಗಳು.
ಹೌದು,
ಇದನ್ನೆಲ್ಲ ತಮ್ಮ ಧರ್ಮಸ್ಥಳ ಮೇಳಕ್ಕಾಗಿಯೇ ಮಾಡಿದಂತಹ ಪ್ರಸಂಗಗಳು ಹೇಳುವ ಹಾಗೆ ಇತ್ತದು, ಅದರ ಪ್ರದರ್ಶನಗಳಾಗಿರ್ಬೋದು, ಪ್ರಸಂಗಗಳಾಗಿರ್ಬೋದು.
ನಿಜ.
ಈ ಪ್ರಸಂಗಗಳನ್ನು ಮಾಡಬೇಕಾದ್ರೆ ಧರ್ಮಸ್ಥಳ ಮೇಳದ ಕಲಾವಿದರನ್ನ ತಲೆಯಲ್ಲಿಟ್ಟುಕೊಂಡು ಬರಿತಾ ಇದ್ರು ಅಥವಾ ಪ್ರಸಂಗವನ್ನು ಬರೆದ ಮೇಲೆ ಕಲಾವಿದರನ್ನು ಅದಕ್ಕೆ ಒಗ್ಗಿಸುವಂತ ಪ್ರಯತ್ನ ಆಗ್ತಿತ್ತು, ಹೇಗೆ ಅಂತ?
ಪ್ರಸಂಗವನ್ನು ಪುತ್ತೂರಿನ ಅಮೃತ ಸೋಮೇಶ್ವರರು ಮಾಡಿದ್ದು ಈ ಎಲ್ಲ ಪ್ರಸಂಗಗಳನ್ನು.
ಹೌದು. ಹ್ಮ್.
ಹಾಗೆ ರಾಘವ ನಂಬಿಯಾರು ಕೆಲವು ಪ್ರಸಂಗವನ್ನು ಮಾಡಿದ್ದಾರೆ.
ಹ್ಮ್.
ಕಲಾವಿದರನ್ನು ಗಮನದಲ್ಲಿಟ್ಟುಕೊಂಡು ಪ್ರಸಂಗ ಮಾಡಿದ್ದಲ್ಲ. ಪ್ರಸಂಗ ಮಾಡಿದ ಮೇಲೆ ನಮ್ಮನ್ನೆಲ್ಲ ಕೂತುಗೊಳಿಸಿ ಹೀಗೆ ಇರಬೇಕು ಅಂತ ಭಾಗವತರು, ಹಿಮ್ಮೇಳದವರು ಮತ್ತು ಎಲ್ಲ ಕಲಾವಿದರು, ಜೊತೆಯಲ್ಲಿ ಪೂಜ್ಯ ಕಾವಂದರು ಅವರು ಇರ್ತಿದ್ರು. ಮೊದಲನ ಬರೇ ಹಳೆಯ ನಮೂನೆದ ಪ್ರಸಂಗವೇ ಮುಂದುವರಿಸಬೇಡಿ, ಹೊಸ ಆಯಾಮ ಅದಕ್ಕೆ ಕೊಡಬೇಕು, ಜನರಿಗೆ ಅದರಿಂದ ಧರ್ಮ ಜಾಗೃತಿ ಆಗುವ ಹಾಗೆ ಮಾಡಬೇಕು ಎನ್ನುವಂಥ ಪರಿಕಲ್ಪನೆ ಪೂಜ್ಯ ಧರ್ಮಸ್ಥಳ ಧರ್ಮಾಧಿಕಾರಿ ಹೆಗ್ಗಡೆಯವರಲ್ಲಿತ್ತು.
ಹಾಂ, ಸರಿ.
ಆಗಾಗ ಅದನ್ನೇ ಹೇಳ್ತಾ ಇದ್ರು.
ಹ್ಮ್.
ಕೊನೆಗೆ ನೀವು ಏನಾದರೂ
ಸಂದೇಶವನ್ನು ಕೊಡಬೇಕು.
ಸಂದೇಶ ಸಿಗುವಂಥ ಮಾತಾಡಲೇಬೇಕು ಅಂತ.
ಹ್ಮ್.
ಜನಮಾನಸ ಧರ್ಮ ಮಾರ್ಗದಲ್ಲಿ ಯಾ ನಡೆದರೆ ಅದರಿಂದ ಸಿಗುವಂತಹ ಪ್ರಯೋಜನ ಏನು, ಅಧರ್ಮ ದಾರಿಯಲ್ಲಿ ಮುಂದುವರಿದರೆ ಅದರಿಂದ ಸಿಗುವಂತಹ ಕಷ್ಟ ನಷ್ಟ ಏನು, ಅದನ್ನು ಮನವರಿಕೆ ಮಾಡಿಕೊಳ್ಬೇಕು ಕಲಾವಿದರು.
ಹ್ಮ್. ಹ್ಮ್. ಹ್ಮ್.
ಅದೇ ಕಲೆಯ
ಹ್ಮ್.
ಮುಖ್ಯ ಉದ್ದೇಶ ಅಂತ ಆಗಾಗ ಎಚ್ಚರಿಸ್ತಾ ಇದ್ದರು.
ಹೌದು. ಹ್ಮ್.
ಆ ಕಾರಣದಿಂದ ಅಮೃತ ಸೋಮೇಶ್ವರ ಅದಕ್ಕೆ ಅನುಗುಣವಾದಂತಹ ಪ್ರಸಂಗವನ್ನೇ ಮಾಡ್ತಾ ಇದ್ದರು.
ಹ್ಮ್.
ಪಾತ್ರ ಮಾಡುವಂತಹ ಸಮರ್ಥ ಕಲಾವಿದರು ಧರ್ಮಸ್ಥಳ ಮೇಳದಲ್ಲಿದ್ದರು.
ಹೌದು.
ಕಿರೀಟವೇಷ ಆಗಲಿ, ನಾಟಕೀಯವಾಗಲಿ, ಪುಂಡುವೇಷ ಆಗಲಿ, ಉಳಿದ ಸ್ತ್ರೀವೇಷ ಆಗಲಿ.
ಹ್ಮ್. ಹ್ಮ್. ಹ್ಮ್.
ಆದ ಕಾರಣ ಧರ್ಮಸ್ಥಳ ಮೇಳದವರು ಒಳ್ಳೊಳ್ಳೆ ಪ್ರಸಂಗ ಮಾಡಿದರು. ಜೊತೆಯಲ್ಲಿ ಆ ಕಾಲದಲ್ಲಿ ಬಯಲಾಟ ಅಲ್ಲ, ಹೆಚ್ಚು ಟಿಕೆಟ್ ಆಟ, ಹೌಸ್ಫುಲ್ ಎಲ್ಲಿ ಹೋದರು, ಟೆಂಟ್ ಬಿಚ್ಚುವಂಥ ಪರಿಸ್ಥಿತಿಯೇ ಹೆಚ್ಚು ಕಡೆ ಬಂದಿದೆ.
ಹೌದು. ಹ್ಮ್. ಹ್ಮ್.
ಆದ ಕಾರಣ ಆ ಪ್ರಸಂಗಕ್ಕೂ ಹೆಸರು ಬಂತು. ಪ್ರಸಂಗ ಮಾಡಿದಂತಹ ಕಲಾವಿದ ಅವರಿಗೆ ಅಮೃತ ಸೋಮೇಶ್ವರಿಗೂ ತುಂಬ ಹೆಸರು ತಂದುಕೊಟ್ಟಿದೆ.
ಹ್ಮ್. ಹ್ಮ್.
ಮೊದ್ ಅದರ ಜೊತೆಯಲ್ಲಿ ಕ್ಷೇತ್ರಕ್ಕೂ ಹೆಸರು ಬಂದಿದೆ.
ಹೌದು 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 ಹೌದು. ಈ ಪ್ರಸಂಗವನ್ನು ಮಾಡಬೇಕಾದ್ರೆ ಅಮೃತ ಸೋಮೇಶ್ವರ ಮೊದಲು ತಮ್ಮ ಜೊತೆಗೆ ಅಂದರೆ ಕಲಾವಿದರ ಜೊತೆಗೆ ಏನಾದರೂ ಚರ್ಚೆಯನ್ನ ಮಾಡ್ತಿದ್ರ? ಅವರ ಜೊತೆಗೆ ಕಲಾವಿದರ ಸಂಬಂಧ ಹೇಗಿತ್ತು ಅಂತ?
ಪ್ರಸಂಗ ಪ್ರಯೋಗದ ಮೊದಲನೇ ದಿವಸವೇ ಬರ್ತಾ ಇದ್ದರು. ಕಲಾವಿದರನ್ನು ಜೊತೆಯಾಗಿ ಕೂತುಗೊಳಿಸ್ತಾ ಇದ್ದರು. ಹೀಗೆ ಪಾತ್ರದ ನಿರ್ವಹಣೆ ಮಾಡಬೇಕು, ಅದರ ಕಥೆ ಸಾರಾಂಶ ಹೀಗಿದೆ ಅಂತ ತಿಳಿಯ ಹೇಳ್ತಾ ಇದ್ದರು. ಜೊತೆಯಲ್ಲಿ ಕಾವಂದರು ಇರ್ತಿದ್ರು ಆ ಕಾಲದಲ್ಲಿ.
ಹಾಂ. ಹ್ಮ್.
ಅವರು ಕೂತು ಹೀಗೆ ಒಳ್ಳೆಯ ಪ್ರಸಂಗ ಅಂತ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದರು.
ಹಾಗೆ.
ಆ ಪ್ರದರ್ಶನ ಜನ ಮನ್ನಣೆಗೆ ಪಾತ್ರ ಆ ಸಂದರ್ಭದಲ್ಲಿ ಅವರು ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದರು.
ಹ್ಮ್. ಹಾಗೆ. ಇನ್ನು ಯಕ್ಷಗಾನದಿಂದ ಸ್ವಲ್ಪ ನಾವೇನಾದ್ರೂ ಈ ಕಡೆ ಬಂದರೆ, ಯಕ್ಷಗಾನದ ಇನ್ನೊಂದು ಮಜಲು ಹೇಳಿದರೆ ತಾಳಮದ್ದಲೆ.
ಹೌದು,
ಉಬರಡ್ಕ ಉಮೇಶ್ ಶೆಟ್ಟಿಯವರು ವಿವಿಧ ಪಾತ್ರಗಳನ್ನು ಮಾಡಿದ್ದಾರೆ. ಪಾತ್ರಗಳ ಬಗ್ಗೆ ಆಗಿರ್ಬೋದು, ಪ್ರಸಂಗಗಳ ಬಗ್ಗೆ ಆಗಿರ್ಬೋದು, ಅಪಾರವಾದಂಥ ಮಾಹಿತಿ ಇದೆ. ಆದರೂ ಕೂಡ ತಾಳಮದ್ದಲೆಯಲ್ಲಿ ತಾವು ಯಕ್ಷಗಾನದಲ್ಲಿ ಅಥವಾ ಬಯಲಾಟದಲ್ಲಿ ತೊಡಗಿಸಿಕೊಂಡಷ್ಟು ತೊಡಗಿಸಿಕೊಂಡವರಲ್ಲ ಹೇಳುವಂಥದ್ದು ಒಂದು ವಿಷಯ ಇದೆ.
ನಿಜ.
ಹಾಗಾಗಿ ಇದು ಈ ನಿರ್ಧಾರ ಯಾಕೆ ಬಂತು, ಅಥವಾ ಇದು ನಿರ್ಧಾರವೋ ಅಥವಾ ಪರಿಸ್ಥಿತಿಯಿಂದಾಗಿ ಆದಂಥದ್ದು ಹೇಗೆ ಅಂತ?
ನಮಗೆ ಬೇಸಿಗೆಯಲ್ಲಿ ಹೇಗೂ ತಿರುಗಾಟ ಆರು ತಿಂಗಳು, ಮಳೆಗಾಲದಲ್ಲಿಯೂ ನಮಗೆ ಬಿಡುವು ಇರ್ತಿದ್ದಿರಲಿಲ್ಲ.
ಹ್ಮ್. ಹ್ಮ್.
ಬೊಂಬೈ, bengaluru, ಆಗಾಗ ಬೊಂಬೈಗೆ ಒಂದು ಮೂರು ಸಾರಿ ಮಳೆಗಾಲ ಹೋಗ್ತಾ ಇದ್ದೆವು. ಯಕ್ಷಗಾನದಲ್ಲಿಯೇ ನಮ್ಮನ್ನು ನಾವು ತೊಡಗಿಸಿಕೊಂಡ ಕಾರಣ ತಾಳಮದ್ದಲೆಗೆ ಕೂತುಕೊಳ್ಳುವಂಥ ಅವಕಾಶ ಕಡಿಮೆ ಇತ್ತು.
ಹ್ಮ್.
ಜೊತೆಯಲ್ಲಿ ಸಾಹಿತ್ಯವನ್ನು ನಾವು ತುಂಬ ಬೆಳೆಸಿಕೊಳ್ಬೇಕಿತ್ತು.
ಹ್ಮ್.
ತಾಳಮದ್ದಲೆಯಲ್ಲಿ ಕೂತ್ಕೊಳ್ಬೇಕು ಅಂತಿದ್ದರೆ ತುಂಬ ಓದಿ ವಿಷಯ ತುಂಬ ಸಂಗ್ರಹವೂ ಮಾಡಬೇಕಿತ್ತು.
ಹ್ಮ್.
ಅದಕ್ಕಾಗಿ ನನಗೆ ತುಂಬ ಅವಕಾಶವೂ ಸಿಗಲಿಲ್ಲ.
ಹ್ಮ್
ಅಂದರೆ ಹಿರಿಯ ಕಲಾವಿದರು ಆಗ ಬಹಳಷ್ಟು ತಾಳಮದ್ದಲೆಯಲ್ಲಿ ಭಾಗವಹಿಸುವ ಕಲಾವಿದರೇ ಅಂತ ಇದ್ದರು.
ಹ್ಮ್ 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 ಹೌದು.
ವೇಷಧಾರಿಗಳು ಅಥವಾ ತಾಳಮದ್ದಲೆಗೆ ಭಾಗವಹಿಸುವಂಥ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು ಆಗ.
ಹ್ಮ್ ಹಾಂ ಹಾಂ ಹ್ಮ್
ಆ ಕಾರಣದಿಂದ ನನಗೂ ಅವಕಾಶದಿಂದ ವಂಚಿತನಾಗಿದ್ದೇನೆ ಅಂತ ಒಂದು ಬೇಸರ ಉಂಟು.
ಹಾಂ
ತಾಳಮದ್ದಲೆಯಲ್ಲಿ ನಾನು ಮುಂದುವರಿಯಬೇಕಿತ್ತು ಅಂತ ಈಗ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಹಾಗೆ ಇನ್ನು ಮುಂದಕ್ಕೆ ಏನಾದರೂ ಯೋಜನೆ ಇದೆಯಾ ಆ ಕಡೆ?
ವಯಸ್ಸು ಮೀರ್ತಾ ಉಂಟು, ನೆನಪು ಶಕ್ತಿ ಕಡಿಮೆ ಆಗ್ತಾ ಉಂಟು.
ಹ್ಮ್
ಆದರೂ ಮಗ ಯಕ್ಷಗಾನದಲ್ಲಿ ತಾಳಮದ್ದಲೆಯಲ್ಲಿ ಇದ್ದಾನೆ ಎನ್ನುವಂಥ ಒಂದು ಸಂತೋಷ ನನ್ನನ್ನು ಈ ಈಗ ಹೆಚ್ಚು ಉತ್ಸಾಹ ಉಂಟಾಗುವಂತೆ ಮಾಡಿದೆ.
ಹ್ಮ್ ಹ್ಮ್ ಹಾಂ ಹಾಂ
ಅವಿನಾಶ್ ಉಬರಡ್ಕ ಅಂತ ಅವನು ಉದ್ಯೋಗ ಬೇರೆ, ಆದರೂ ಯಕ್ಷಗಾನದಲ್ಲಿಯೂ ತನ್ನನ್ನು ತೊಡಗಿಸಿಕೊಂಡಿದ್ದಾನೆ.
ಹೌದು. ಹ್ಮ್ ಹೌದು.
M S C M B A ಆಗಿದ್ದಾನೆ, ಒಂದು ಡೆನ್ಮಾರ್ಕ್ ಕಂಪನಿಯಲ್ಲಿದ್ದ, ರಿಸೈನ್ ಕೊಟ್ಟು ಸ್ವಂತ ಕಂಪನಿ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಈಗ ಯಕ್ಷಗಾನ ಬರುವುದಕ್ಕೂ ಅವನಿಗೆ ಅವಕಾಶ ಬಂತು.
ಹೌದು.
ವೇಷ ಮಾಡ್ತಾನೆ, ತಾಳಮದ್ದಲೆಯಲ್ಲಿ ಭಾಗವಹಿಸ್ತಾನೆ, ಅದೊಂದು ನನಗೆ ಸಂತೋಷ ಉಂಟು.
ಹ್ಮ್ ಹೌದು. ಹಾಗೆ ಗುರುಗಳು, ಇನ್ನೂ ಹಲವಾರು ವಿಷಯಗಳನ್ನು ನಾವು ಕೇಳುವುದಿದೆ, ಆದರೆ ಸಮಯದ ಅಭಾವದಿಂದ ಈ ಸಂಚಿಕೆಯಲ್ಲಿ ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಆ ಪ್ರಶ್ನೆಗಳನ್ನು ನಾವು ಕೇಳೋಣ.
ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾವು ಉಬರಡ್ಕ ಉಮೇಶ್ ಶೆಟ್ಟಿಯವರ ಪ್ರಾಥಮಿಕ ದಿನಗಳ ಕುರಿತು, ಅದೇ ರೀತಿ ಯಕ್ಷಗಾನಕ್ಕೆ ಅವರು ಯಾವ ರೀತಿ ಆಸಕ್ತರಾಗಿ ಬಂದರು ಹೇಳುವ ಕುರಿತು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದೇ ರೀತಿ ಯಕ್ಷಗಾನದ ಪಯಣದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಈ ಸಂಚಿಕೆ ತಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.